ಬರ್ಬೇಕು, ಇದನ್ನ ಹಾಕಿ ಬರ್ಬೇಕು ದೂರದಿಂದ ಬಂದದವಿ ನಾವು, ಹೆಂಗೆ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಾಕತಿಂದ ನಾವು ಹಳ್ಳಿ ಮಂದಿ ಅಂದ್ರೆ ಅವ್ರು ಇಲ್ರಿ, ನಮಗೆ ಇದಾಕತಿ ಅದಾಕತಿ ಅಂತ.
ಹ್ಞೂ ಹ್ಞೂ ಯಾವ್ದಣ್ಣ ಮಾಲ್ ಇದು?
G T mall.
ಹ್ಞೂ
G T mall Magadi road ಅಂತೆಲ್ಲ ಹೇಳಿ.
ಹಾ, G T mall Magadi road. ಅಲ್ಲ, ನಮ್ಗೆ ನಮ್ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ. ಇವ್ರು ಪಂಚೆಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಂಟ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರಕ್ಕಾಗತ್ತಾ?
ಸರಿ ಅಣ್ಣ, ಅವ್ರು ಏನಾರು ಮಾತಾಡಿರೋದು ಪ್ರೂಫ್ ಏನಾರು ಇದೆಯಾ ಅಣ್ಣ? ಅದು ಅವ್ರ ಸೆಕ್ಯೂರಿಟಿ ಯಾರು ಮಾತಾಡಿರೋದು?
ಅವ್ನ್ ಸೆಕ್ಯೂರಿಟಿ ಸೂಪರ್ವೈಸರ್ ಮಾತಾಡಿರೋದೈತೆ, ಅವ್ನ್ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅವನು. ನಾನು ಹೇಳಲ್ಲ, ನಾನು ಯಾಕೆ ಹೇಳಿ ಅಂತ ಅವನು.
ಕಾಲ್ ಕಾಲ್ ಕಾಲಿನ ತೋರಿಸಿ ಅಣ್ಣ ನೀವು.
ಅದೇ ಅದೆಲ್ಲ ನಾವು ಆ ಥರ
ಹ್ಞೂ
ಇಲ್ಲಿ ಮಾತಾಡಿರೋದೈತೆ,
ವಿಡಿಯೋ ಆಯ್ತಾ ಏನಾದ್ರು?
ವಿಡಿಯೋ ಐತೆ. ಅವ್ನು ಕರೆಕ್ಟಾಗಿ ಹೇಳಿಲ್ಲ, ಇಲ್ಲೇ ಇದ್ರಲ್ಲೇ ಹೇಳೋನು.
ಬಿಡಲ್ಲ ಅಂತ ಹೇಳಿದಾರೆ.
ಹಾ.
ಹ್ಞೂ.
ಅವರು ನೀಟಾಗೆ ಬಂದಿದ್ದಾರೆ, ಪಂಚೆ ಹಾಕೊಂಡಿದ್ದಾರೆ ಅಷ್ಟೇ. ಕ್ಲೀನ್ ಆಗಿಲ್ಲ ಅಂದ್ರೆ ಒಂದ್ ಲೆಕ್ಕ, ನೀಟಾಗೆ ಬಂದಿದ್ದಾರೆ, ಎಲ್ಲ ಬಂದಿದೆ.
ಹಾ, ನೀಟಾಗಿ ಬಂದೈತೆ.
ಪಂಚೆ ಹಾಕೊಂಡಿರೋ ಒಂದ್ ಕಾರಣಕ್ಕೋಸ್ಕರ ಬಿಡ್ತಾ ಇಲ್ಲ.
ಸರ್, ಅತ್ತಿಹಳ್ಳಿ ದೇವರಾಜರು, ನಾನು ಜೈ ಕರ್ನಾಟಕ ನ್ಯೂಸಿಂದ. ಈ ಪಂಚೆ ಹಾಕ್ಕೊಂಡು ಬಂದರು ಅಂತೇಳಿ, ನಮಸ್ಕಾರ, ಪಂಚೆ ಹಾಕ್ಕೊಂಡು ಬಂದ್ರು ಅಂತೇಳಿ ಮಾಲ್ ಒಳಗೆ ಬಿಟ್ಟಿಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಮಸ್ಕಾರ ಸರ್. ಈಗ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಜಿ ಟಿ ಮಾಲ್ನವರು ರೈತ ಪಂಚನಲ್ಲಿ ಬಂದಿದ್ದಾನೆ ಅಂತ ಅವ್ರನ್ನ ಖಂಡನೆ ಮಾಡಿದ್ದಾರೆ. ನಿಜಕ್ಕೂ ಈ ವಿಚಾರ ಖಂಡನೀಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ಯಾವುದೇ ಮಾಲ್ ಇರ್ಬೋದು, ಶಾಪ್ ಇರ್ಬೋದು, ಅಂಗಡಿ ಇರ್ಬೋದು, ಸ್ಟೋರ್ ಇರ್ಬೋದು, ಅಲ್ಲೇನೆಲ್ಲ ಪದಾರ್ಥಗಳಿದೆ ಅದನ್ನ ಬೆಳೀತಕ್ಕಂಥವನೇ ಈ ದೇಶದಲ್ಲಿ ರೈತ. ಅದನ್ನ ಇವರು ಮೌಲ್ಯವರ್ಧನೆ ಮಾಡ್ಕೊಂಡು ಆಕರ್ಷಣೀಯವಾಗಿ ಅದು ಹತ್ತು ರೂಪಾಯಿ ಬಾಳ್ತಕ್ಕಂಥ ಪದಾರ್ಥನ ನೂರು ರೂಪಾಯಿಗೆ ಮಾರಾಟ ಮಾಡಿ ಮೋಸ ಮಾಡ್ತಕ್ಕಂಥ ಇಂಥ ಕಂಪನಿಗಳು ರೈತ ಪಂಚಲಲ್ಲ, ನಿಕ್ಕರಲ್ಲಿ ಬರ್ಬೋದು, ನಾಳೆ ದಿನ ಬೆತ್ತಲೆಯಾಗೂ ಬರ್ಬೋದು. ಆ ರೀತಿನಲ್ಲಿ ವ್ಯಾಪಾರಕ್ಕೆ ಬರ್ತಕ್ಕಂಥ ರೈತರನ್ನ ಕಡೆಗಣಿಸಿರೋದು ನಿಜಕ್ಕೂ ಖಂಡನೀಯ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಯಾವುದೇ ಮಾಲ್ ಇರ್ಬೋದು, ಯಾವುದೇ ಶಾಪ್ ಇರ್ಬೋದು, ರೈತನ್ನ ಪಂಚೆಲ್ ಬಂದಿದ್ದಾನೆ, ನಿಕ್ಕರಲ್ಲಿ ಬಂದಿದ್ದಾನೆ ಅಂತ ಕಡೆಗಣಿಸಿದ್ರೆ ನಾವು ನಮ್ಮ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಅಧ್ಯಕ್ಷರು ಕುರುಬೂರ್ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲಾ ಮಾಲ್ಗಳನ್ನ ಬಂದು ಮಾಡುವಂತ ಕೆಲಸನ ಮಾಡ್ಬೇಕಾಗ್ತದೆ. ಈಗಲೂ ಕೂಡ ಎಚ್ಚರಿಕೆ ಕೊಡ್ತಾ ಇದೀವಿ.